ಹಾಯ್, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಲ್ಲ? ಎಸ್, ನಾನು ಮಸ್ತ್ ಅದನ್ ರೀ. ಇವತ್ತೊಂದು ಲಾಗ್ ಮಾಡಕ್ಕೆ ಬಂದೀನಿ ರೀ ನಾನು. ಎಲ್ಲಿ ಬಂದೀನಿ ಅಂದ್ರೆ ರಾಮದುರ್ಗಕ್ಕೆ ಬಂದೀನಿ ರೀ ನಾನು. ರಾಮದುರ್ಗದಾಗಿಂದ ಮುಂದೆ ಇಲ್ಲಿ ಶಬರಿಕೊಳ್ಳ ಅಂತ ಐತ್ರಿ, ಅದಕ್ಕೆ ನಾ ಇಲ್ಲಿ ಶಬರಿಕೊಳ್ಳಿಗೆ ಬಂದೀನಿ. ಈಗ ನಾನು ಶಬರಿಕೊಳ್ಳದಾಗ ಏನು ದೇವಸ್ಥಾನ ಯಾವ ರೀತಿ ಐತಿ, ಅಲ್ಲಿದು ಏನು ಮಾಹಿತಿ ಐತಿ, ಅದನ್ನೆಲ್ಲ ನಿಮ್ಗೆ ನೀಟಾಗಿ ತೋರಿಸ್ತೀನಿ ರೀ. ಬರ್ರಿ ಹೋಗೋಣ ಶಬರಿಕೊಳ್ಳಕ್ಕೆ. ಈಗ ನಾವು ಶಬರಿಕೊಳ್ಳಕ್ಕೆ ಬಂದ ರೀಚ್ ಆದೀವಿ ರೀ. ಈಗ ಇಲ್ಲಿ ಕಾಣಿಸ್ತದೆ ನೋಡ್ರಿ ಇದು. ಇಲ್ಲಿಂದ ಬಂದ್ರೆ ಈ ಕಡೆ ಶಬರಿಕೊಳ್ಳ ದೇವಸ್ಥಾನ ಕಾಣಿಸ್ತದೆ ರೀ. ನೀವೇನಾರ ಇಲ್ಲಿ ಶಬರಿಕೊಳ್ಳಕ್ಕೆ ಬರ್ಬೇಕಾಗಿತ್ತಂದ್ರೆ ಸವದತ್ತಿಯಿಂದ ಬಂದ ರಾಮದುರ್ಗ ಬರ್ಬೇಕು ರೀ. ರಾಮದುರ್ಗದಿಂದ ಇಲ್ಲಿ ಮುಂದೆ ಸೂರ್ಯಬಾನ ಅಂತ ಒಂದು ಊರು ಬರ್ತೈತೆ ರೀ. ಆ ಸೂರ್ಯಬಾನದಿಂದ ಒಂದು ಎರಡು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಶಬರಿಕೊಳ್ಳ ಅಂತ ಸಿಗ್ತೈತೆ ರೀ ನಿಮ್ಗೆ. ಬರ್ರಿ, ನೀವು ಬಂದರೆ ಇಲ್ಲೇ ಭೇಟಿ ಆಗ್ರಿ, ವಿಸಿಟ್ ಕೊಡಿರಿ. ನೋಡಿರಿ, ಈ ಕಡೆ ಇಲ್ಲಿ ಅದು ಕಾಣಿಸ್ತದೆ ನೋಡ್ರಿ, ಇದು ಶಬರಿಕೊಳ್ಳ ದೇವಸ್ಥಾನ ರೀ ಇದು. ಬರ್ರಿ, ಒಳಗೆ ಹೋಗಿ ದೇವ್ರ ದರ್ಶನ ತೊಗೊಳೋಣ, ಇನ್ನೊಂಚೂರು ಏನೈತಿ ನೋಡೋಣ. ಇಲ್ಲಿ ಏನು ಕಾಣಿಸುತ್ತಲ್ರಿ, ಇದು ಹೊಂಡ. ಆಮೇಲೆ ಇದ್ರ ಬಾಜು ಇನ್ನೊಂದು ಹೊಂಡ ಐತಿ. ಇವು ಎರಡು ಹೊಂಡಗಳು ಇಲ್ಲಿ ಇರೋದಕ್ಕೆ ಏನು ಮೂಲ ಕಾರಣಪ್ಪ ಅಂದ್ರೆ, ಶ್ರೀರಾಮಚಂದ್ರ ಇಲ್ಲಿ ಬಂದಾಗ ತನ್ನ ಬಿಲ್ಲಿನಿಂದ ಬಾಣವನ್ನು ಹೊಡೆದು ಹೊಂಡವನ್ನು ನಿರ್ಮಾಣ ಮಾಡಿದಾರಂತೆ. ಆಮೇಲೆ ಅವರು ಬಿಲ್ಲನ್ನು ಹೊಡೆದಾಗ ನೀರು ಉತ್ಪತ್ತಿ ಆಗಿದೆಯಲ್ಲ, ಇದೇ ಜಾಗ ನೋಡ್ರಿ ಇಲ್ಲಿ ಕಾಣಿಸುತ್ತಲ್ಲ, ಇಲ್ಲಿಂದ ನೀರ ಉದ್ಭವ ಆಗೈತೆ ಅಂತ. ಇದೊಂದು ಪ್ರತೀತಿ ಐತಂತ ಇಲ್ಲಿ ಸ್ಥಳೀಯರು ಹೇಳ್ತಾರಂತ. ಅದಕ್ಕೆ ಬರ್ರಿ ಮುಂದೆ ಮತ್ತೆ ಏನೈತಿ ನೋಡೋಣ.
ಆಮೇಲೆ ಇಲ್ಲಿ ಏನು ಕಾಣಿಸ್ತದಲ್ರಿ, ಇದು ದೇವಸ್ಥಾನದ ಹಿಂಭಾಗ ಇದೆ. ದೇವಸ್ಥಾನದ ಹಿಂದ್ಗಡೆ ಬಂದಾಗ ಈ ರೀತಿಯಾಗಿ ನಮ್ಗೆ ದೇವಸ್ಥಾನ ಕಾಣಿಸ್ತೈತೆ ರೀ. ಆಮೇಲೆ ದೇವಸ್ಥಾನಕ್ಕೆ ಹಚ್ಚನೆ ಗುಡ್ಡ ಅದಾವ. ಆ ಕಡೆ ಒಂದು ಈ ಕಡೆ ಒಂದು ಎರಡು ಗುಡ್ಡದ ನಡುವೆ ಒಂದು ನೀರಿನ ಜಲಪಾತ ಐತ್ರಿ. ಇಲ್ಲಿ ಮ್ಯಾಗಿಂದ ನೀರು ಬೀಳ್ತೈತಿ, ಅದು ಭಾಳ ಚಂದ ಕಾಣಿಸ್ತೈತೆ ಅಂತ ಹೇಳಿದ್ರೆ. ಆದರೆ ಈಗ ಮಳೆ ಇಲ್ಲದ ಸಂಬಂಧ ನಮಗೆ ಅದು ಕಂಡಿಲ್ಲ. ಬರ್ರಿ, ಈ ಕಡೆ ಇಲ್ಲಿ ದೇವಸ್ಥಾನದ ಒಳಬಾಗಿಲು ಇದು. ಇಲ್ಲಿ ನೋಡ್ರಿ, ಈ ಥರ ಸ್ತಂಭಗಳು ಎಷ್ಟು ಚಂದ ಕೆತ್ತನೆ ಐತಿ. ದೇವಸ್ಥಾನ ನೋಡೋಕೆ ಭಾಳ ಚಂದ ಐತ್ರಿ ಇದು. ಬರ್ರಿ, ಮತ್ತೇನೈತಿ ಮುಂದೆ ನೋಡೋಣ. ಈಗ ದೇವಸ್ಥಾನದ ಒಳಗಡೆ ಹೋಗಿ ಒಂದು ದೇವರದ ಆಶೀರ್ವಾದ ಪಡೆಯೋಣ. ನೋಡ್ರಿ, ಶಬರಿ ದೇವಿ ಗರ್ಭದ ಗುಡಿ ಈ ರೀತಿಯಾಗಿದೆ ರೀ ಒಳಗಡೆ. ಬರ್ರಿ, ನಾವು ಹೋಗಿ ಒಂದು ದೇವ್ರದ ಆಶೀರ್ವಾದ ಪಡೆಯೋಣ. ಆಮೇಲೆ ಏನೈತಿ ಮತ್ತು ಅದ್ರ ಬಗ್ಗೆ ಮಾಹಿತಿ ಏನೈತಿ ಇಲ್ಲಿ ಒಬ್ರು ಅಜ್ಜರನ್ನ ಕೇಳೋಣ.
ತೋರಿ. ಭಾಳ ಕಷ್ಟಪಡ್ತಾಳೆ ಅಮ್ಮ.
ತೊಂಬತ್ತು ವರ್ಷ ತಪಸ್ ಮಾಡ್ಯಾರ. ಸುರೇಬಾನ, ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲಾ ರೀ. ತೊಂಬತ್ತು ವರ್ಷದಿಂದ ಪೂಜೆ ಮಾಡಾಕತ್ತೀವಿ ರೀ ನಾವು. ರಾಮ್ ಬಂದು ಹೋಗ್ಯಾನ ರೀ. ಬಂದು ಹೋಗಿ ಆಕಿ ತಪಸ್ಸು ಮಾಡ್ಯಾಳ್ರಿ ರಾಮನ ಸಂಬಂಧ. ಹಾದಿ ಕಾಯಕತ್ಯಾಳ್ರಿ. ಬಂದು ಬಾರಿ ಏನು ಕೊಟ್ಟಾಳ್ರಿ ರಾಮಗೆ. ನಿಲೆ ನಿಂತಾನ್ರಿ ಮುಂದೆ. ನಿಂದು ಅಮೃತ ಆತವ ನಿನ್ನ ಕೈಯಂದು, ನಾನು ಬರ್ತೀನಿ ಇನ್ನ, ಇಲ್ಲೇ ಆಶೀರ್ವಾದ ಮಾಡಿ ಹೋಗ್ತೀನಿ, ಇಲ್ಲೇ ಇರವ ನೀನು ಅಂತ ಆಶೀರ್ವಾದ ಮಾಡಿ ಹೋಗ್ಯಾನ್ರಿ.
ಈ ಕಡೆಯಿಂದ ಮುಂದೆ ಎರಡು ಗುಡ್ಡಗಳ ನಡುವೆ ನೀರಿಂದ ಒಂದು ಝರಿ ಐತ್ರಿ. ಇದು ಮಳೆ ಆದಾಗ ಮಾತ್ರ ಜಾಸ್ತಿ ಕಾಣ್ತೈತಂತೆ. ಈ ಮಳೆ ಇಲ್ಲದ ಸಂಬಂಧ ನೀರು ಕಡಿಮೆ ಆಗೈತಿ. ಆದ್ರೆ ಇಲ್ಲಿ ಕೆಳಗಡೆ ನಿಂತಂಥ ನೀರು ಎಷ್ಟು ಶುಭ್ರವಾಗಿ ಕಾಣಿಸ್ತೈತ್ರಿ. ಇದು ಭಾರಿ ಚಂದ ಕಾಣಿಸ್ತೈತಿ ನೀರು. ಆಮೇಲೆ ಸುತ್ತುಕಟ್ಟು ಪರಿಸರ ಹಚ್ಚ ಹಸಿರಾಗೈತಿ. ಆಮೇಲೆ ಎಲ್ಲಿ ನೋಡಿದ್ರು ಕುರ್ಚಲು ಗಿಡಗಳು ಕಾಣ್ತಾವೆ. ಇಲ್ಲೆಲ್ಲ ಸಣ್ಣ ಸಣ್ಣ ಗಿಡಗಳು ಅದಾವ. ಒಂಥರ ನೋಡಕ್ಕೆ ಭಾಳ ಚಂದ ಐತಿ ಪ್ರಕೃತಿ. ಅದಕ್ಕೆ ನಮಗೆ ಮಾತ್ರ ಭಾಳ ಚಂದ ಅನಿಸ್ತಿದೆ. ಅದಕ್ಕೆ ಇಲ್ಲಿ ನೀರು ಬೀಳೋದು ಒಂದು ಸ್ವಲ್ಪ ಒಂಚೂರು ಜಾಸ್ತಿ ಇದ್ರೆ ಇನ್ನೂ ಒಂಥರ ಚಂದ ಭಾಳ ಅನಿಸ್ತೈತಿ ನಮಗೆ.
ಇರಲಿ, ಮುಂದಿನ ದಿನಮಾನದಾಗ ಇನ್ನೊಂದು ಸಲ ಬಂದಾಗ ನಾವು ಭೇಟಿ ಹಾಕಿವಿ ಇಲ್ಲಿ ನೋಡೋಣ ಬರ್ರಿ. ಮತ್ತೆ ಮುಂದೆ ಏನೈತಿ ನೋಡೋಣ. ಆಮೇಲೆ ಇಲ್ಲಿ ಮುಂದೆ ಶ್ರೀರಾಮಚಂದ್ರ ದೇವಸ್ಥಾನ ಐತಿ. ಆ ದೇವಸ್ಥಾನದ ಬಗ್ಗೆ ಒಂಚೂರು ಮಾಹಿತಿ ಕೇಳೋಣ ಬರ್ರಿ, ಇಲ್ಲಿ ಹೋಗೋಣ.
ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ ದೇವರ ಒಂದು ದೇವಸ್ಥಾನಕ್ಕೆ ಬಂದೀವಿ ಈಗ. ಆ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ, ಆಮೇಲೆ ಇರ್ತಕ್ಕಂಥ ಇತಿಹಾಸ ಬಗ್ಗೆ ಏನು ಕೇಳ್ಬೇಕಂತ ಇಲ್ಲಿ ಯಾರನ್ನೂ ಕೇಳಿಲ್ಲ, ಆಗಲಿಲ್ಲ. ಇಲ್ಲೊಬ್ರು ಬಾಬಾರ್ ಅದಾರ, ಅವ್ರಿಗೆ ದೇವಸ್ಥಾನ ಬಗ್ಗೆ, ಆಮೇಲೆ ಶ್ರೀರಾಮಚಂದ್ರ ಬಗ್ಗೆ, ಲಕ್ಷ್ಮಣ ಈ ಥರ ಎಲ್ಲಿ ಏನೋ ಒಂದು ಕುರೋ ಇತ್ತು ಅದ್ರ ಬಗ್ಗೆ ಬಾಬಾರ್ ಹೇಳ್ತಾರೆ. ಬಾಬಾರ್ನ ಕೇಳೋಣ. ಬಾಬಾಜಿ, ಇಲ್ಲಿ ಸ್ವಲ್ಪ ನಮ್ಗೆ ಮಾಹಿತಿ ಒಂಚೂರು ಹೇಳ್ರಲ್ಲ.
हाँ, ये मैती ये इतिहास है, है ना। ये मतंग ऋषि, मातंग ऋषि सप्त ऋषि है ना, मातंग ऋषि ये तपस्या मारी और जमदग्नि ऋषि एलम गुडमा ಗೊತ್ತೈತೆ।
ಎಲ್ಲ ಮುಗ್ದ.
फिर ये बाबा वो सबरी अम्मा माता मातंग ऋषि का शिष्या है ना, ये उधर गुरु बनाया कहाँ, हम्पी में। हम्पी है ना किष्किंधा, उधर गुरु दीक्षा लिया। फिर सबरी अम्मा को मतंग ऋषि इधर भेजा। क्यों सबरी अम्मा इधर आके एक हजार वन सावरा वर्ष तपस्या का थोड़ा इतिहास है। फिर ना भगवान राम चौदह वर्ष के वनवास में इधर आए, बद कबंद कबंद राक्षस को मारा है ना। फिर सबरी अम्मा की इधर बेर खाया, बारह नन ने बेर खाया इधर ये जगह, और नौ भक्तियों को उपदेश दिया। भगवान राम ने सबरी अम्मा को बोले मैं तुझको अमर कर दूं। क्यों, भगवान है वो तो ना, तपस्या पूरा ही हो गया था। उन्होंने फिर क्या किया, सबरी अम्मा का देखा तो सबरी अम्मा ने शरीर छोड़ा, इधर शरीर छोड़ा, लेकिन उसका बॉडी अग्नि में नहीं, अग्नि संस्कार नहीं हुआ, न मन डाला,
ಹಾಂ,
मन भी नहीं डाला, अग्नि संस्कार नहीं हुआ। सबरी अम्मा का एक ज्योति दीपा चलता ना, ऐसा चला गया है, ऐसा हुआ है ये। इसलिए सबरी अम्मा का इतिहास रामायण में आया है और नौ भक्तियों को उपदेश दिया।
ಇಲ್ಲಿ ಶಬರಿದೇವಿ ಆಮೇಲೆ ರಾಮ ಮಂದಿರ ಉದ್ದೇಶ ಇಲ್ಲಿ ಕಾರ್ಯಕ್ರಮ ಆಗೋದು ವರ್ಷ ಅಂತಂದ್ರೆ ರಾಮನವಮಿಗೂ ಇಲ್ಲಿ ದೊಡ್ಡ ಫಂಕ್ಷನ್ ಆಗ್ತೈತೆ. ಆಮೇಲೆ ಕೃಷ್ಣ ಜನ್ಮಾಷ್ಟಮಿಗೂ ಫಂಕ್ಷನ್ ಆಕೈತಿ ಇಲ್ಲಿ. ಆಮೇಲೆ ಇಲ್ಲಿ ಕಾರ್ತಿಕ್ ವಾರಿ ಅಂತಂದ್ರೆ ಕಾರ್ತಿಕ್ ಏಕಾದಶಿಗೆ ಇಲ್ಲಿಂತ್ರ ಶಬರಿ ದೇವಿಯಿಂದ ಪಂಢರಪುರ ಮಠ ಪಾದಯಾತ್ರೆನೂ ಹೋಗ್ತೈತೆ ಇಲ್ಲಿ. ಇಲ್ಲೆಲ್ಲ ಕಾರ್ಯಕ್ರಮಗಳು ನಡೀತಾವೆ.
ಚಂದ್ರ ಮತ್ತು ಲಕ್ಷ್ಮಣ ದೇವರ ಒಂದು ದೇವಸ್ಥಾನ ಏನೈತಲ್ಲ, ಈ ದೇವಸ್ಥಾನಕ್ಕೆ ಉತ್ತರ ಪ್ರದೇಶದಿಂದ ಒಬ್ಬರು ಯೋಗಿಗಳದಾರ ಇಲ್ಲಿ. ಅವ್ರ ಇಲ್ಲಿ ಬಂದು ಇಲ್ಲಿ ದೇವಸ್ಥಾನದ ಬಗ್ಗೆ ಒಂದು ಜಾಗೃತಿ ಆಗಿರ್ಬೋದು, ಆಮೇಲೆ ದೇವರ ಸೇವಾ ಆಗಿರ್ಬೋದು ಮಾಡ್ತಾರಂತಿಲ್ಲಿ. ಅದ್ರ ಬಗ್ಗೆ ಕೇಳೋಣ. ಇಲ್ಲಿ ಇಲ್ಲೊಬ್ರು ಅಜ್ಜಾರ್ ಅದಾರ, ಅವ್ರ ಬಗ್ಗೆಯಿಂದ ಸ್ವಲ್ಪ ಒಂಚೂರು ಮಾಹಿತಿ ಕೇಳೋಣ. ಹೇಳ್ರಿ ಅಜ್ಜಾರ ಇಲ್ಲಿ ಬಂದು.
ನಮಸ್ಕಾರ ರೀ. ಶ್ರೀರಾಮ ಮಂದಿರ ಶಬರಿ ಆಶ್ರಮ ವತಿಯಿಂದ ನಾನು ಎಲ್ಲರಿಗೆ ಸ್ವಾಗತ ವಹಿಸ್ತೇನೆ. ಆಮೇಲೆ ಇಲ್ಲಿ ನಮ್ಮದು ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಬಂದಿದ್ದರು, ಅವರಿಗೆ ನಾನು ಒಂದು ಫಸ್ಟಿಗೆ ವಿನಂತಿಯನ್ನೇ ಮಾಡ್ಕೋತೇನೆ. ಆಮೇಲೆ ಅವ್ರದ್ದು ನಾನು ಇಲ್ಲಿ ಸ್ವಾಗತನ ಮಾಡ್ತೇನೆ. ಯಾಕಂದರೆ ಅವರು ಈ ಸಮಾಜ ಒಳಗೆ ಒಳ್ಳೆ ಪ್ಲೇಸು, ಯಾವುದೋ ಒಂದು ಐತಿಹಾಸಿಕ ಕ್ಷಣ ಇದ್ದಿದ್ದು ಪ್ಲೇಸ್ ಅದಾವೆ, ಅದಕ್ಕೆ ವಿಸಿಟ್ ಮಾಡಿ ಇವರು ಒಂದು ಚಲೋ ಕೆಲಸ ಮಾಡ್ತಾರೆ. ಇದಕ್ಕೆ ಇವರು ಮುಂದೆ ಕೆಲಸ ಹಿಂಗೆ ಹೋಗಲಿ, ಅದಕ್ಕೆ ನಾನು ಅವ್ರಿಗೆ ಶುಭಾಶಯನ್ನು ಕೊಡ್ತೀನಿ.
ನಮಸ್ಕಾರ.
ಆಮೇಲೆ ಉತ್ತರ ಪ್ರದೇಶದಿಂದ ಪರಮ ಪೂಜ್ಯ ಅವಧೇಶ್ ದಾಸ್ಜಿ ಮಹಾರಾಜ್ ಅಂತ ಅವ್ರ ಗುರುಗಳು ಅವರಿಗೆ ಆದೇಶ ಮಾಡ್ತಾರೆ. ಇಪ್ಪತ್ತು ವರ್ಷ ಮುಂಚೆ ಬೆಳಗಾವಿ ರಾಮದುರ್ಗ ತಾಲೂಕದಲ್ಲಿ ಸುರೇಬಾನ್ ಅಂತ ಊರಿದೆ, ಅಲ್ಲೇ ರಾಮನ ದೇವಸ್ಥಾನ ನಮ್ಮ ವೈಷ್ಣವ ಪಂಥಿಯಿಂದ ಪರಂಪರೆದಿಂದ ಏನು ಸೇವಾ ನಡೀತಾ ಇದೆ ಅದನ್ನು ಸೇವಾ ಅವಧೇಶ್ ದಾಸ್ಜಿ ಬಾಬಾ ಅವರು ಮಾಡಬೇಕಂತ ಅವರಿಗೆ ಆದೇಶವನ್ನು ಮಾಡ್ತಾರೆ. ಅವಾಗೂ ಆದೇಶ ಮಾಡಿದ್ದನ್ನು ಇಪ್ಪತ್ತು ವರ್ಷ ಆಯಿತು. ಈಗ ಅವಧೇಶ್ ದಾಸ್ಜಿ ಮಹಾರಾಜ ನೇತೃತ್ವದಲ್ಲಿ ಶ್ರೀರಾಮ ಮಂದಿರದ ಶಬರಿ ಆಶ್ರಮ ಇಲ್ಲಿ ಸೇವಾ ಕಾರ್ಯ, ಪೂಜಾ, ಧಾರ್ಮಿಕ ವಿಧಿ ಎಲ್ಲ ಕಡೆ ನಡೀತಾ ಇದೆ. ಅದರ ಜೊತೆಗೆ ಸಮಾಜದ ಒಳಗೆ ಏನು ಕೆಟ್ಟ ಭಾವ ಇದೆ ಅದನ್ನೆಲ್ಲ ಕಡಿಮೆ ಆಗಲಿಕ್ಕೆ ಸಾಧನಾ, ನಾಮಸ್ಮರಣು, ಆಮೇಲೆ ಆಯುರ್ವೇದಿಕ್ಕು ಇದಕ್ಕೆಲ್ಲ ಪ್ರಸಾರ ಪ್ರಚಾರಣ ಮಹಾರಾಜ ನೇತೃತ್ವದಲ್ಲಿ ಸಾಕಷ್ಟು ಕಾರ್ಯಕರ್ತರು ಆಮೇಲೆ ಸಾಧಕರು ಎಲ್ಲ ಸಮಾಜದೊಳಗೆ ಹೋಗಿ ಜಾಗೃತಿಯನ್ನು ಮಾಡ್ತಾ ಇದ್ದರು. ಅದಕ್ಕೆ ನಾನು ಎಲ್ಲ ಭಕ್ತರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಯಾವಾಗೂ ನೀವು ಧಾರ್ಮಿಕ ಪ್ಲೇಸಿಗೆ ಬಂದ್ರೆ ಅಲ್ಲಿದ್ದ ಮಹತ್ವ ಏನಿದೆ ತಿಳ್ಕೊಂಡು ಅಲ್ಲಿ ಪಾವಿತ್ರ್ಯವನ್ನು ನೀವು ಸರಿಯಾಗಿ ನಡ್ಸ್ಕೋಬೇಕು. ಅದಕ್ಕೆ ನಾನು ನಿಮಗೆ ವಿನಂತಿಯನ್ನು ಮಾಡಿಸ್ತೀನಿ.
Thank you.
ಇದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸುರೇಬಾನ್ ಹೋಬಳಿ ಸಮೀಪ ಮೂರು ಕಿಲೋಮೀಟರ್ ದೂರ ಇರೋ ಶಬರಿ ಆಶ್ರಮ. ಈ ಶಬರಿ ಆಶ್ರಮದ ಪುರಾತನದ ಇತಿಹಾಸ ಏನೈತಪ್ಪ ಅಂತಂದ್ರೆ, ಇಲ್ಲಿ ಶಬರಿ ಇಲ್ಲಿ ತಪಸ್ಸು ಮಾಡಿರ್ತಕ್ಕಂಥ ಮಾತಂಗ ಋಷಿಗಳ ಭಕ್ತಿಯಾಗಿರುವಂಥ ಶಬರಿ ಅವಳ ಅನನ್ಯ ಭಕ್ತಿಗೆ ಮೆಚ್ಚು ಮಾತಂಗ ಋಷಿಗಳು ಶಬರಿ ದೇವಿಗೆ ಏನು ಹೇಳ್ತಾರಪ್ಪ ಅಂತಂದ್ರೆ, ನಿನ್ನ ಅನನ್ಯವಾದ ಭಕ್ತಿಗೆ ಮೆಚ್ಚಿ ಶ್ರೀರಾಮಚಂದ್ರ ಸೀತಾನ್ವೇಷಣೆ ಒಳಗೆ ಬಂದಾಗ ನಿನ್ನ ದರ್ಶನಕ್ಕೆ ಬರ್ತಾನಂತೇಳಿ ಮಾತಂಗ ಋಷಿಗಳು ಹೇಳ್ತಾರೆ ಶಬರಿಗೆ. ಶಬರಿ ಅದನ್ನು ಮಾತಂಗ ಋಷಿಗಳು ಹೇಳಿದ್ದ ಕೇಳಿ ಇಲ್ಲಿ ಅನನ್ಯವಾಗಿ ಬ ರಾಮನಿಗಾಗಿ ಬರಮಾಡ್ಕೊ ರಾಮನ ಬರುವಿಕೆಗಾಗಿ ಇಲ್ಲಿ ಕಾಯ್ತಾಳೆ. ಹಲವಾರು ವರ್ಷಗಳ ತಪಸ್ಸು ಮಾಡ್ತಾಳೆ ಅವನ ಸಲುವಾಗಿ, ರಾಮನಿಗಾಗಿ ತಪಸ್ಸು ಮಾಡಿದ ಒಂದಿನ ರಾಮ ಇಲ್ಲಿ ಬಂದು ಶಬರಿ ದೇವಿಗೆ ಭೇಟಿ. ಭೇಟಿ ಆದಾಗ ರಾಮನಿಗಾಗಿ ಶಬರಿದೇವಿ ಬಾರೆ ಹಣ್ಣುಗಳನ್ನು ಇಲ್ಲಿ ಕೂಡಿಸಿಟ್ಟು ಪ್ರತಿದಿನ ಹೂವು ಅವು ಹೂವು ಅವನಿಗೆ ರಾಮನ ಪಾದಕ್ಕೆ ಅರ್ಪಣೆ ಮಾಡ್ಬೇಕಂತೇಳಿ ಹೂವು ದ ಪ್ರತಿದಿನ ತರ್ತಿರ್ತಾಳೆ. ಮತ್ತು ಅವನಿಗೆ ರಾಮನಿಗೆ ತಿನ್ನೋದಕ್ಕೆ ಏನಾರು ಕೊಡ್ಬೇಕಂತೇಳಿ ಬಾರೆ ಹಣ್ಣನ್ನು ಕೂಡಿಸಿಟ್ಟಿರ್ತಾಳೆ. ಅವಾಗ ಒಂದಿನ ರಾಮ ಸೀತಾನ್ವೇಷಣೆ ಒಳಗೆ ಮಾತಂಗ ಋಷಿಗಳು ಹೇಳಿದ ಪ್ರಕಾರ ಇಲ್ಲಿ ಶ್ರೀರಾಮಚಂದ್ರ ಬರ್ತಾನೆ. ಶ್ರೀರಾಮ ಲಕ್ಷ್ಮಣ ಸಮೇತ ಬರ್ತಾರೆ. ಬಂದು ಇಲ್ಲಿ ಶಬರಿದೇವಿ ಇಲ್ಲೇ ಶಬರಿ ದೇವಸ್ಥಾನ ಐತಿ. ಆತಿಥ್ಯ ಸ್ವೀ ಸ್ವೀಕಾರ ಮಾಡ್ತಾರೆ ಶ್ರೀರಾಮಚಂದ್ರ ಹಾಗೂ ಲಕ್ಷ್ಮಣ. ಬಾರೆಹಣ್ಣು ತಿಂತಾರೆ, ಎಲ್ಲ ತಿಂದ ಕೆಲಸ ಅವಳ ಭಕ್ತಿಗೆ ಮೆಚ್ಚಿ ನೀನು ಇಲ್ಲೇ ಬರುವ ಭಕ್ತರನ್ನು ಉದ್ಧಾರ ಮಾಡು, ಅವರಿಗೆ ಆಶೀರ್ವಾದ ಮಾಡಂತೇಳಿ ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರಿಗೆ ಮೋಕ್ಷವನ್ನು ಕೊಡ್ತಾರೆ. ಶ್ರೀರಾಮಚಂದ್ರ ಶಬರಿಗೆ ಮೋಕ್ಷವನ್ನು ಕೊಡ್ತಾರೆ. ಅಲ್ಲೇ ಇರುವಂಥ ತಮ್ಮ ಬಾಣದಿಂದ ಹೊ ತಮ್ಮ ಎರಡು ಹೊಂಡಗಳನ್ನು ಉದ್ಭವಿಸಿ ಅವಳಿಗೆ ಅಲ್ಲೇ ಮೋಕ್ಷವನ್ನು ಕೊಡ್ತಾಳೆ ಮ ಕೊಡ್ತಾರೆ ಶ್ರೀರಾಮಚಂದ್ರ. ಅದಕ್ಕಾಗಿ ಇಲ್ಲಿ ರಾಮಚಂದ್ರನ ದೇವಸ್ಥಾನ ಐತಿ, ಶಬರಿ ದೇವಸ್ಥಾನ ಐತಿ. ಇಲ್ಲಿ ರಾಮ ಭಕ್ತೇನು ಭಕ್ತರನ್ನು ಹುಡುಕೊಂಡು ಬಂದಂಥ ಇಲ್ಲಿ ಇತಿಹಾಸ ಐತಿ ಸುರೇಬಾನ ಶ್ರೀ ಶಬರಿ ಕ್ಷೇತ್ರದಲ್ಲಿ. ಆದ ಕಾರಣ ಇಲ್ಲಿ ಪ್ರತಿ ವರ್ಷ ಶಬರಿದೇವಿಯ ರಥೋತ್ಸವ ಜರುಗ್ತೈತಿ. ಭಾರತ ಹುಣ್ಣಿಮೆಯಾದ ಮೂರು ದಿನಕ್ಕೆ ಇಲ್ಲಿ ಶಬರಿದೇವಿಯ ರಥೋತ್ಸವ ಜರುಗ್ತೈತಿ ಪ್ರತಿ ವರ್ಷ. ಮತ್ತು ಇಲ್ಲಿ ಕಾರ್ತಿಕ ಮಾಸದೊಳಗೆ ಶಬರಿದೇವಿ ಕಾರ್ತಿಕೋತ್ಸವ, ಸಹಸ್ರ ಕಾರ್ತಿಕೋತ್ಸವನ ನೆರವೇರ್ತೈತಿ. ಅದೇ ಪ್ರಕಾರ ಶ್ರೀರಾಮ ಮಂದಿರದಲ್ಲಿ ರಾಮನವಮಿ, ಕೃಷ್ಣ ಜನ್ಮಾಷ್ಟಮಿ, ಹಾಗೆ ವಿಧೇಯದ ಹದಿನೈದು ದಿನಕ್ಕೊಮ್ಮೆ ಅಭಿಷೇಕ, ಪೂಜಾ ವಿಧಾನ, ಹಲವಾರು ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾವು. ಅದೇ ಪ್ರಕಾರ ಇವತ್ತಿನ ದಿವಸ ಆಷಾಢ ಕಾರ್ತಿಕ ಆಷಾಢ ಏಕಾದಶಿ ದಿವಸ ಇಲ್ಲಿ ಇವತ್ತು ಅದೇ ಪ್ರಕಾರವಾಗಿ ಇವತ್ತು ಇಲ್ಲಿ ಅಭಿಷೇಕ ನಡೆದದ. ಅದಕ್ಕಾಗಿ ಇಲ್ಲಿ ನಾವೆಲ್ಲ ಬಾಬಾ ಎಲ್ಲ ಸಂತರ ಪಂತ್ರ ಎಲ್ಲ ನಾವು ಸೇರ್.
ಇಷ್ಟೆಲ್ಲ ಮಾಹಿತಿ ಕೊಟ್ಟಿನಿ ಅಂತೇಳಿ ಅನ್ಕೊತೀನಿ. ಅದಕ್ಕೆ ನನ್ನ ಚಾನಲ್ ಯಾರು ನೋಡತ್ತೀರಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ.